Hi ಎಲ್ಲರಿಗೂ, ಇವತ್ತಿನ ರೆಸಿಪಿ ಚಿಕನ್ ಡೋನಟ್. ಇದು ಮಕ್ಕಳಿಗೆ ತುಂಬಾ ಇಷ್ಟ ಆಗುವಂಥ recipe. Welcome back to my kitchen. Okay, ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಒಂದು ಮಿಕ್ಸಿ ಜಾರ್ಗೆ 1 ಕಪ್ಪಷ್ಟು ಬೋನ್ಲೆಸ್ ಚಿಕನ್ ಹಾಕಿ, ಒಂದು ಕಟ್ ಮಾಡಿದ ಈರುಳ್ಳಿ, ಒಂದು ಅರ್ಧ ಕಪ್ಪಷ್ಟು ಬ್ರೆಡ್ ಕ್ರಮ್ಸ್ ಹಾಕಿ, ಒಂದು ಮೊಟ್ಟೆ, ಹಾಗೆ 1 tea spoon ginger garlic paste, 1 tea spoon red chilli powder, ಅರ್ಧ ಟೀ ಸ್ಪೂನ್ ಪೆಪ್ಪರ್ ಪೌಡರ್, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕ್ಯಾಪ್ಸಿಕಮ್, ಒಂದು ಬೇಯಿಸಿದ ಪೊಟ್ಯಾಟೊ, ಇದನ್ನೆಲ್ಲ ಹಾಕಿ ಗ್ರೈಂಡ್ ಮಾಡಿ. ನೋಡಿ, ಈ ರೀತಿಯಾಗಬೇಕು. ಇದನ್ನು ಒಂದು ಬೌಲ್ಗೆ ಹಾಕಿ ಇದಕ್ಕೆ ಇನ್ನೂ ಸ್ವಲ್ಪ ಬ್ರೆಡ್ ಕ್ರಮ್ಸ್ನ ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಇದಕ್ಕೆ ಕೋಟಿಂಗ್ ಮಾಡೋದಕ್ಕೆ 2 ಮೊಟ್ಟೆಯನ್ನು ಚೆನ್ನಾಗಿ ಬೀಟ್ ಮಾಡಿ. ಈಗ ಕೈಗೆ ಸ್ವಲ್ಪ ಎಣ್ಣೆ ಹಚ್ಚಿ ಈಗ ರುಬ್ಬಿಟ್ಕೊಂಡ ಚಿಕನ್ನ ಉಂಡೆ ಮಾಡಿ ಚೆನ್ನಾಗಿ ಡೋನಟ್ ಶೇಪ್ ಮಾಡ್ಕೊಳ್ಳಿ. ನಾವು ಉದ್ದಿನ ವಡೆ ಎಲ್ಲ ಮಾಡ್ತೀವಲ್ಲ, ಅದೇ ರೀತಿಯಾಗಿ ಮಾಡೋದಿದು. ನೋಡಿ, ಹೀಗೆ ಮಾಡಿ ತುಂಬಾ ಈಸಿಯಾಗಿ ಮಾಡ್ಬೋದಿದು. ಈಗ ಇದನ್ನು ಮೊಟ್ಟೆಯಲ್ಲಿ ಡಿಪ್ ಮಾಡಿ ಹಾಗೆ ಬ್ರೆಡ್ ಕ್ರಮ್ಸಿಗೆ ಹಾಕಿ ಚೆನ್ನಾಗಿ ಕವರ್ ಮಾಡಿ. ಫ್ರೆಂಡ್ಸ್, ನೀವು ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಡೋನಟ್ ಶೇಪ್ ಕೊಟ್ಟು ಮೊಟ್ಟೆಯಲ್ಲಿ ಡಿಪ್ ಮಾಡಿ ಬ್ರೆಡ್ ಕ್ರಮ್ಸ್ ಹಾಕಿ ಒಂದೊಂದನ್ನೇ ಪ್ಲೇಟಲ್ಲಿಡಿ. ಫ್ರೆಂಡ್ಸ್, ಇದು ತುಂಬಾ ಸುಲಭವಾಗಿ ಮಾಡುವಂಥ ರೆಸಿಪಿ, ಹಾಗೆ ಟೇಸ್ಟ್ ಅಂತೂ ಸೂಪರಾಗಿರುತ್ತೆ, ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಪ್ಲೀಸ್ ನೀವು ಮನೆಯಲ್ಲಿ ಟ್ರೈ ಮಾಡಿ. ಎಲ್ಲವನ್ನ ಇದೇ ರೀತಿಯಾಗಿ ಮಾಡಿ. ಇದನ್ನೀಗ ಒಂದು 10 ನಿಮಿಷ ಫ್ರೀಝರಲ್ಲಿಡಿ ಸೆಟ್ ಆಗಲಿಕ್ಕೆ. ನಂತರ ಇದನ್ನು ಎಣ್ಣೆ ಬಿಸಿ ಮಾಡಲಿಕ್ಕಿಟ್ಟು ಫ್ರೈ ಮಾಡಿಕೊಳ್ಳಿ. ಎಣ್ಣೆಯಲ್ಲಿ ಬಿಸಿಯಾಗಿದೆ, ಒಂದೊಂದೇ ಡೋನಟ್ನ ಹಾಕಿ ಫ್ರೈ ಮಾಡಿ. ಮೀಡಿಯಮ್ ಫ್ಲೇಮಲ್ಲಿಟ್ಟು ಫ್ರೈ ಮಾಡ್ಕೋಬೇಕು, ಹೈ ಫ್ಲೇಮಲ್ಲಿ ಇಡಬೇಡಿ. ಯಾಕಂದರೆ ಇದಕ್ಕೆ ಚಿಕನನ್ನು ಹಸಿಯಾಗಿ ಹಾಕಿದ್ದೇವೆ, ಹಾಗಾಗಿ ಅದು ಚೆನ್ನಾಗಿ ಬೇಯಬೇಕು.
ಒಂದೆರಡು ನಿಮಿಷ ಬಿಟ್ಟು ಈ ರೀತಿಯಾಗಿ ಟರ್ನ್ ಮಾಡಿ ಹಾಕಿ. ಇದೀಗ ಫ್ರೈ ಆಗಿದೆ. ಇದನ್ನು ತೆಗೆದು ಒಂದು ಪ್ಲೇಟಿಗೆ ಹಾಕಿ. ತುಂಬಾ ಟೇಸ್ಟಿಯಾದ ಚಿಕನ್ ಡೋನಟ್ ರೆಡಿಯಾಗಿದೆ. ವಾವ್, ಸೂಪರ್ ಆಗಿದೆ ಅಲ್ಲ? ಟೇಸ್ಟ್ ಅಂತೂ ಯಮ್ಮಿ. ಫ್ರೆಂಡ್ಸ್, ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. Thank you. Thanks for watching.